ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಈ ಬಿಸಿಲಿನ ಬೇಗೆಗೆ ಮಜ್ಜಿಗೆ ಪುಡಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಒಂದು ನಾಲ್ಕು ಎಳೆ ಹಸಿ ಕರಿಬೇವು ತೊಳೆದ್ಬಿಟ್ಟು ಈ ಥರ ಬಾಣಲೆಗೆ ಹಾಕ್ಬಿಟ್ಟು ಹುರ್ಕೋಬೇಕು ಬಂಧುಗಳೇ. ನೀರೇನು ನೀರಿನ ಅಂಶ ಏನೂ ಇಲ್ದಂಗೆ ಡ್ರೈ ಆಗೋ ತನಕನೂ ಹುರ್ಕೋಬೇಕು. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ. ನಾನು ಹೇಳ್ತಕ್ಕಂಥ ಟಿಪ್ಸು, ಆರೋಗ್ಯದ ಬಗ್ಗೆ ಮಾಹಿತಿಗಳು ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ ಬಂಧುಗಳೇ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಂತರ ಅರ್ಧ ಬಟ್ಲಷ್ಟು ಜೀರಿಗೆ ತೊಗೊಳ್ತಾ ಇದ್ದೀನಿ. ಅಳತೆಗಳೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ, ಅವು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಮಜ್ಜಿಗೆ ಪುಡಿ. ಅದೇ ಬಟ್ಲಲ್ಲೇ ಅರ್ಧ ಬಟ್ಲು ಧನಿಯಾ ಹಾಕ್ಕೊಂಡು ಈ ಥರ ಚಿಕ್ಕ ಉರಿಯಲ್ಲಿ ಅಥವಾ ಮಧ್ಯಮ ಉರಿಯಲ್ಲಿಟ್ಕೊಂಡು ನಿಧಾನಕ್ಕೆ ಎಲ್ಲ ಕಾಳುಗಳು ಬೇಯೋ ಥರ ಹುರ್ಕೋಬೇಕು ನೀಟಾಗಿ ನಿಧಾನಕ್ಕೆ. ಜೀರಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣಶಕ್ತಿ ಹೆಚ್ಚಿಸುತ್ತೆ. ಮತ್ತು ಧನಿಯಾ ತುಂಬ ತಂಪು ಬಂಧುಗಳೇ ಬೇಸಿಗೆಗೆ. ಮತ್ತು ಕಾಳುಮೆಣಸು ಒನ್ ಟೀ ಸ್ಪೂನ್ ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಅಜೀರ್ಣ, ಸುಸ್ತು, ಆಯಾಸ, ಶುಗರು, ಬಿ ಪಿ ಇರ್ತಕ್ಕಂಥವ್ರಿಗೆಲ್ಲ ಇದು ತುಂಬ ಒಳ್ಳೆಯದು. ಒಂದು ಇಂಚು ಒಣಶುಂಠಿ, ಶುಂಠಿ ಒಣಗೋಗಿರೋದನ್ನು ಈ ಥರ ತೊಳೆದಿಟ್ಕೊಂಡು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅಂಗಡಿಯಲ್ಲಿ ಒಣಶುಂಠಿನೂ ಸಿಗುತ್ತೆ, ಅದನ್ನ ಬೇಕಾದರೂ ಬಳಸ್ಬೋದು ನೀವು. ನಾನು ಸಿಪ್ಪೆ ಎರ್ದಿಟ್ಟಿದ್ದೆ, ಅದು ಒಣಗೋಗಿದೆ, ಅದನ್ನು ಈ ಥರ ಜಜ್ಜಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಈ ಥರ ಕೈ ಆಡ್ಕೋಬೇಕು. ಈ ಬಿಸಿಲಿಗೆ ತುಂಬ ದಾಹ ಆಗುತ್ತೆ, ಆವಾಗ ಈ ಮಜ್ಜಿಗೆನ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒನ್ ಟೀ ಸ್ಪೂನ್ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪಲ್ಲಿ ತೇವಾಂಶ ಇರುತ್ತಲ್ಲ, ಅದರಿಂದ ಈ ಪುಡಿನ ಎರಡರಿಂದ ಮೂರು ತಿಂಗಳ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು ಬಂಧುಗಳೇ, ಏನೂ ಆಗೋದಿಲ್ಲ, ಹಂಗೆ ಫ್ರೆಶ್ ಆಗಿರುತ್ತೆ. ಮತ್ತು ತುಂಬ ಟೇಸ್ಟಿಯಾಗೂ ಇರುತ್ತೆ, ಟೇಸ್ಟು ಏನು ಕಳ್ಕೊಳ್ಳೋದಿಲ್ಲ. ಅರ್ಧ ಟೀ ಸ್ಪೂನ್ ಹಿಂಗು ಹಾಕ್ಕೊಳ್ತಾ ಇದ್ದೀನಿ. ಹಿಂಗೂ ಅಷ್ಟೇ, ಸುಮ್ಮನೆ ಸ್ಟವ್ ಆಫ್ ಮಾಡಿದ್ಮೇಲೆ ಹಂಗೆ ಹಾಕ್ಬಿಟ್ಟು ಕೈ ಆಡ್ಕೊಂಡ್ರೆ ಸಾಕು, ಅದೇ ಬಿಸಿಗೆ ಬೆಚ್ಚಗಾಗುತ್ತೆ. ಉರಿತಾ ಇರಬೇಕಾದ್ರೆ ಇದ್ರ ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ ಬಂಧುಗಳೇ. ಎಷ್ಟು ಸುವಾಸನೆ ಬರ್ತಾಯಿದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಆ ಥರ ಬರ್ತಾಯಿದೆ. ಈ ಥರ ಮಾಡಿಕೊಟ್ರೆ ಯಾರಾದರೂ ಮನೆಗೆ ಅತಿಥಿಗಳು ಬಂದಾಗ, ಇಲ್ಲ ನಾವೇ ಆಗಲಿ ಹೊರ್ಗಡೆಯಿಂದ ಬಂದ ತಕ್ಷಣ ಬರೀ ಮಜ್ಜಿಗೆ ಕುಡಿಯೋ ಬದಲು, ಇಲ್ಲ ಯಾವಾಗಲೂ ಒಗ್ಗರಣೆ ಹಾಕ್ಕೊಂಡು ಕುಡಿಯೋ ಬದಲು ಈ ಥರ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಮತ್ತು ಎಲ್ಲ ಪದಾರ್ಥಗಳು ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು ಮತ್ತು ತಂಪು ಕೂಡ. ಈ ಬಿಸಿಲಿಗೆ ಕಣ್ಣು ಕೆಂಪಾಗೋದು, ತಲೆನೋವು, ಕಣ್ಣುರಿ ಆ ಥರದ್ದೇನೂ ಬರೋದಿಲ್ಲ. ಸ್ವಲ್ಪ ಎಲ್ಲ ಪದಾರ್ಥಗಳು ತಣ್ಣಗಾದ ಮೇಲೆ ಮಿಕ್ಸಿ ಮಾಡಿಕೊಂಡು ಈ ಥರ ನೈಸ್ ಪುಡಿ ಮಾಡ್ಕೋಬೇಕು. ತರಿ ತರಿಯಾಗಿರಬಾರ್ದು ಬಂಧುಗಳೇ, ಪೂರ್ತಿ ನೈಸ್ ಪುಡಿ ಆಗಬೇಕು. ತರಿ ತರಿಯಾಗಿದ್ದರೆ ಸ್ವಲ್ಪ ಜರಡಿ ಮಾಡಿಕೊಂಡು ಮತ್ತೆ ಮಿಕ್ಸಿ ಮಾಡ್ಕೊಳ್ಳಿ. ಯಾಕಂದರೆ ತರಿ ತರಿಯಾಗಿದ್ದರೆ ಮಜ್ಜಿಗೆಯಲ್ಲಿ ತಳಕ್ಕೆ ಕೂರ್ಬಿಡುತ್ತೆ ಹೋಗ್ಬಿಟ್ಟಿದ್ದು ಪುಡಿ. ಆದ್ದರಿಂದ ಪೂರ್ತಿ ನೈಸಾಗಿ ಮಾಡ್ಕೋಬೇಕು. ಇವಾಗ ತೆಗೆದಿಟ್ಕೊಂಡು ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಬಿಟ್ರೆ ಎರಡರಿಂದ ಮೂರು ತಿಂಗಳ ತನಕನೂ ಇದ್ರ ತಾಜಾತನ ಏನು ಕಳ್ಕೊಳ್ಳೋದು ಇಲ್ಲ, ಮತ್ತು ಟೇಸ್ಟು ಏನು ಕಡಿಮೆ ಆಗೋದಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು ಬಂಧುಗಳೇ. ಚಿಕ್ಕ ಮಕ್ಕಳಿಂದ ಮುದುಕರ ತನಕ ಎಲ್ಲರೂ ಕುಡಿಬೋದು. ಶುಗರು ಬಿ ಪಿ ಇರ್ತಕ್ಕಂಥವ್ರಿಗಂತೂ ತುಂಬ ಒಳ್ಳೆಯದು ಬಂಧುಗಳೇ ಇದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಕಾಮೆಂಟ್ ಮುಖಾಂತರ ಹಂಚ್ಕೊಳ್ಳಿ. ಇವಾಗ ಕಡ್ದಿರ್ತಕ್ಕಂಥ ಮಜ್ಜಿಗೆ ನಮ್ಮದು. ನಾವು ಯಾವ ಥರ ಮನೇಲಿ ಮಜ್ಜಿಗೆ ಮಾಡ್ಕೊಳ್ತೀವಿ ಅನ್ನೋದನ್ನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀವಿ, ಅದನ್ನು ಒಮ್ಮೆ ವೀಕ್ಷಣೆ ಮಾಡಿ. ನೀವು ಮಿಕ್ಸಿಗೆ ಬೇಕಾದರೂ ಮೊಸರು ತೊಗೊಂಡು ಮಿಕ್ಸಿಗೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಕಡ್ದಿರೋ ಮಜ್ಜಿಗೆನಾದರೂ ಬಳಸ್ಬೋದು. ಮಜ್ಜಿಗೆ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ ಕುಡಿಯೋಕ್ಕೆಲ್ಲನೂ. ಇದಕ್ಕೆ ಸ್ವಲ್ಪ ಉಪ್ಪು ಬೇಕಾದರೂ ಹಾಕ್ಕೋಬೋದು ನೀವು. ನಾನು ಉಪ್ಪೇನೂ ಹಾಕ್ಕೊಳ್ತಾ ಇಲ್ಲ, ಬರೀ ಪುಡಿ ಮಾತ್ರ ಹಾಕ್ಕೊಂಡು ಕುಡಿತಾ ಇದ್ದೀವಿ. ಉಪ್ಪು ಇಷ್ಟಪಡ್ತಕ್ಕಂಥವ್ರು ಉಪ್ಪು ಬೇಕಾದ್ರೂ ಸ್ವಲ್ಪ ಹಾಕ್ಕೋಬೋದು. ನೋಡಿ, ಚಿಕ್ಕ ಗ್ಲಾಸ್ಗಳು ನಮ್ಮದು, ಆದ್ದರಿಂದ ಕಾಲು ಕಾಲು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಸ್ವಲ್ಪ ಬೇಕು ಜಾಸ್ತಿ, ಇನ್ನೂ ಸ್ವಲ್ಪ ಬೇಕು ಫ್ಲೇವರ್ ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಬೇಕಾದರೂ ಹಾಕ್ಕೋಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಬಂಧುಗಳೇ. ಬಿಸಿಲಿನ ಬೇಗಕ್ಕೆ ಇದು ಏಳು ಮಾಡಿಸಿರ್ತಕ್ಕಂಥ ಮಜ್ಜಿಗೆ ಅಂತಲೇ ಹೇಳ್ಬೋದು. ಈ ಥರ ಮಜ್ಜಿಗೆ ನೀವೆಲ್ಲೂ ಕುಡ್ದಿರೋದಿಲ್ಲ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.